ಹಾಯ್ ಹಲೋ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಸರ್, ಹೇಳಿ ಸರ್.
ಸರ್, ಇದು maruti suzuki swift car ಹಾಕಿದ್ರಲ್ಲ?
ಹ್ಞೂ ಸರ್.
ಯಾವ್ದು ಐತ್ರಿ ಸರ್ ಸ್ವಿಫ್ಟಲ್ಲಿ ಇದು?
Sir, tour C N G ಅಂತ.
Tour C N ಜಿನಾ?
ಟೂರು, ಹಾಂ, ಹೌದು ಹೌದು, tour C N G, petrol with C N G.
Petrol vehicle? ಎರಡು ಇದೆಯಾ?
ಹ್ಞೂ ಸರ್.
ಓಕೆ ಸರ್, ಏನೈತ್ರಿ ಸರ್ ಮಾಡಲ್ಲ?
Sir, twenty two ಮಾಡಲು, ಸೆಕೆಂಡ್ ಓನರು, ಎಂಬತ್ತ್ಮೂರು ಸಾವಿರ ಗಾಡಿ ಓಡಿದೆ.
ಯಾರು? ಓಕೆ, ಎರಡು ಸಾವಿರದ ಇಪ್ಪತ್ತೆರಡು ಮಾಡಲು, ಸೆಕೆಂಡ್ ಓನರ್, ತೊಗೊಳ್ತೆರಡು. ಎಷ್ಟಾಗಿದೆ sir running?
Eighty three thousand kilometre genuine reading.
Okay, ಎಂಬತ್ತ್ಮೂರು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಆಗಿದೆಯಾ?
ಹೌದು ಸರ್, ಹೌದು ಸರ್.
ಓಕೆ ಸರ್, ಗಾಡಿ ಟೈರ್ ಕಂಡೀಷನ್ ಸರ್?
ಚೆನ್ನಾಗಿದ್ದಾವೆ ಸರ್.
ಸ್ಟೆಪ್ನಿ ಕೂಡ ಇದೆಯಾ?
ಹ್ಞೂ, ಇದೆ ಇದೆ ಸರ್, ಇದೆ ಸರ್.
ಓಕೆ, ಇಂಜಿನ್ ಕಂಡೀಷನ್, ಗಾಡಿ ಕಂಡೀಷನ್ ಎಲ್ಲ ಹೇಗಿದೆ?
ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ. ಹೊಸ ಫ್ರೆಶ್ ಸೀಟ್ ಇದೆ.
ಹಾಂ.
ಡಾಕ್ಯುಮೆಂಟು ಫ್ರೆಶ್ ಆಗಿದೆ. ಹನ್ನೊಂದು ತಿಂಗಳು ಡಾಕ್ಯುಮೆಂಟ್ ಇದೆ, ಎಫ್ ಸಿ, ಟ್ಯಾಕ್ಸ್, ಇನ್ಶೂರೆನ್ಸ್ ಎಲ್ಲ.
ಓಕೆ ಸರ್, ಮತ್ತು ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂಟು, ಕ್ರಾಸಸ್, ಟಿಂಕ್ರಿಂಗ್ ಕೆಲಸ ಏನಾರ ಇದೆಯಾ, ಸಣ್ಣ ಪುಟ್ಟ ಮನೆ ಕೆಲಸ?
ಏನಿಲ್ಲ ಸರ್. ಇಲ್ಲ ಇಲ್ಲ, accident free vehicle sir.
Okay sir, ಏನೇನು ಬರುತ್ತೆ ಸರ್ ಇದಕ್ಕೆ ಇಂಟೀರಿಯರ್ ಎಲ್ಲ?
ಸರ್, ಮ್ಯೂಸಿಕ್ ಸಿಸ್ಟಮ್ ಇದೆ.
ಹಾಂ.
ಒಳ್ಳೆ ಲೆದರ್ ಸೀಟ್ ಇದೆ, ಎರಡು ಪವರ್ ವಿಂಡೋ ಬರುತ್ತೆ.
ಓಕೆ.
ಹಾಂ, ಅಷ್ಟೇ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ದೀರಾ?
ಇಲ್ಲ, ಎಕ್ಸ್ಟ್ರಾ ಏನು, ರಿವರ್ಸ್ ಕ್ಯಾಮ್ರಾ ಇದೆ.
ಓಕೆ, ಇವಾಗ ಮಾಮೂಲಿ power steering, power window, music system, ಇವಾಗ ಎ ಸಿ ವರ್ಕ್ ಎಲ್ಲ ಇದೆಯಾ ಇವಾಗ?
ಹೌದು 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 ಸರ್, ಹೌದು ಸರ್.
ಓಕೆ ಸರ್, ಲೋನ್ದಾಗ ಐತೆ, ಫುಲ್ ಕ್ಯಾಶ್ ಆಗೈತೆ ಸರ್ ಇದು?
ಫುಲ್ ಕ್ಯಾಶಲ್ಲಿದೆ, no loan.
Okay sir, F C insurance helmet ಇದೆ ಅಂದ್ರಿ?
ಹ್ಞೂ, ಇನ್ನೂ ಒಂದು ವರ್ಷ ಇದೆ ಸರ್.
ಒಂದು ವರ್ಷ ಇದೆಯಾ?
ಹ್ಞೂ ಸರ್.
ಓಕೆ, ನಿಮ್ಮ ಕೈಯಾಗ ಮೈಲೇಜ್ ಏನು ಕೊಡ್ತೀವಿ ಸರ್ ಇದು?
ಅದು ಸಿ ಎನ್ ಜಿ ಸರ್, ಒಂದು ಟ್ಯಾಂಕ್ಗೆ ಇನ್ನೂರೈವತ್ತು ಕಿಲೋಮೀಟ್ರ್ ಓಡುತ್ತೆ.
ಹ್ಞೂ. ಓಕೆ, ಪೆಟ್ರೋಲ್ ಆದರೆ?
ಪೆಟ್ರೋಲಲ್ಲಿ ಓಡಿಸಿಲ್ಲ ಸರ್, ಅದು ಸಿ ಬರೀ ಸ್ಟಾರ್ಟಿಂಗ್ ಅಷ್ಟೇ ಪೆಟ್ರೋಲು, ಸಿ ಎನ್ ಜಿಲೇ ಓಡೋದು ಸರ್.
ಹಾಂ, ಹೌದು ಹೌದಾ?
ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಓಕೆ ಸರ್, ಏನು ಹೇಳ್ತಿದ್ರಿ ಸರ್ ಪ್ರೈಸ್ ಇದಕ್ಕೆ?
ಸರ್, ಆರು ಲಕ್ಷ ಮೂವತ್ತು ಸಾವಿರ ಹೇಳ್ತೀನಿ, ನಿಮ್ಮ ಕಡೆಯಿಂದ ಒಂದು ಆರು ಲಕ್ಷ.
ಆರು ಲಕ್ಷದ ಮೂವತ್ತು ಸಾವಿರ ಹೇಳ್ತಿದ್ರೆ ನಮ್ಮ ಕಡೆಯಿಂದ ಬಂದರೆ ಆರು ಲಕ್ಷಕ್ಕೆ ಮಾಡಿಕೊಡ್ತೀರಾ?
ಆರು ಲಕ್ಷಕ್ಕೆ ಮಾಡ್ಕೊಡ್ತೀನಿ.
ಓಕೆ ಸರ್, ಆರು ಲಕ್ಷ ಫೈನಲ್ ಏನು ಬಂದರೆ ಇನ್ನೂ ಸ್ವಲ್ಪ ಆಸುಪಾಸು ಹೆಚ್ಚಿಗೆ ಮಾಡಿಕೊಡ್ತೀರಾ ಜಾಗದ ಮೇಲೆ?
ಬರಲಿ ಬರಲಿ, ಬಂದು ಗಾಡಿ ನೋಡಿ, ಏನೋ ಮಾಡೋಣ.
ಬಂದು ಹೆಚ್ಚಿಗೆ ಮಾಡಿಕೊಡ್ತೀರಾ?
ಹ್ಞೂ ಸರ್, ಹ್ಞೂ ಸರ್.
ಓಕೆ ಓಕೆ ಸರ್, ಗಾಡಿ ಮಾತ್ರ ಅಗದಿ ಸ್ಮೂತ್ ಆಗಿದೆ ಸರ್, ಇಂಜನ್ ಇಂಜನ್ ಆಗಲಿ ಈ ಥರ.
ಹ್ಞೂ, ಎಲ್ಲ ಸೂಪರ್ ಆಗಿದೆ ಸರ್, ಸೂಪರ್ ಆಗಿದೆ ಸರ್.
ಓಕೆ ಸರ್, ತಮ್ಮ location?
Sir, Tumakuru.
Tumakuru town sir, ಅಕ್ಕಪಕ್ಕ ಹಳ್ಳಿನ?
ಏ, ಟೌನೇ ಟೌನೇ.
ಓಕೆ ಸರ್, ಇದೇನಾ ನಿಮ್ಮದು ಕಾಂಟ್ಯಾಕ್ಟ್ ನಂಬರು?
ಹ್ಞೂ ಸರ್, ಹ್ಞೂ ಸರ್.
ಓಕೆ ಸರ್, ಅಪ್ಡೇಟ್ ಮಾಡ್ತೀನಿ ಬಿಡಿ ಚಾನಲ್ಗೆ. ನೋಡಿ, ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ ಸರ್, ಓಕೆನಾ?
ಆಯ್ತು ಸರ್, ಆಯ್ತು ಸರ್, ಆಯ್ತು sir.
Okay sir, thank you sir.